ನಮಸ್ತೆ ಎಲ್ರಿಗೂ. Hello my dear students. Last ಕ್ಲಾಸಲ್ಲಿ ನಾವು eighth class third chapter discuss ಮಾಡಿದ್ವಿ. ಇವತ್ತು ನಾವು eighth class fourth chapter combustion and flame, ಹಂಗಂದರೆ ಜ್ವಾಲೆ ಮತ್ತು ದಹನ. ಓಕೆ, ಇದರಲ್ಲಿ ಫೋರ್ ಪಾಯಿಂಟ್ ಒನ್ನಲ್ಲಿ ಡೈರೆಕ್ಟ್ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಡಿಸ್ಕಸ್ ಮಾಡೋಣ. See the first question, what is combustion? What is combustion ಅಂತ ಇದೆ. ಹಾಗಂದರೆ ಕನ್ನಡದಲ್ಲಿ ದಹನ ಕ್ರಿಯೆ ಎಂದರೇನು? ಓಕೆನಾ? See the answer, a chemical process in which a substance reacts with oxygen to give off heat is called combustion. ಹಾಗಂದ್ರೆ ಏನರ್ಥ? ಎ ಕೆಮಿಕಲ್ ಪ್ರೋಸೆಸ್ ಅಂದರೆ when in which a substance reacts, ಹಾಗಂದರೆ ಒಂದು ವಸ್ತು ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿಕ್ರಿಯಿಸಿ ಏನು ಮಾಡುತ್ತೆ? ಶಾಖವನ್ನು ಬಿಡುಗಡೆ ಮಾಡುವಂತಹ ಕ್ರಿಯೆಗೆ. ಟು ಗಿವ್ ಆಫ್ ಹೀಟ್, ಈ ಒಂದು ವಸ್ತು ಏನು ಆಮ್ಲಜನಕದೊಂದಿಗೆ ಪ್ರತಿಕ್ರಿಯಿಸಿ ಶಾಖವನ್ನು ಬಿಡುಗಡೆ ಮಾಡುತ್ತೆ. ಈ ರಾಸಾಯನಿಕ ಪ್ರಕ್ರಿಯೆಯನ್ನೇ ನಾವೇನಂತ ಕರಿತೀವಿ? ದಹನ ಕ್ರಿಯೆ ಅಂತ ಕರಿತೀವಿ. ನೀವು ಇಲ್ಲಿ ಒಂದು ವಿಷಯನ ಗಮನದಲ್ಲಿ ಗಮನ ಹರಿಸ್ಬೇಕು. ಯಾವ್ದಾದ್ರು ಒಂದು ವಸ್ತು ಉರಿಯೋದಕ್ಕೆ ಆಕ್ಸಿಜನ್ನ ಸಹಾಯ ಬೇಕು. ಓಕೆನಾ? ಸಬ್ಸ್ಟೆನ್ಸ್ ಅದು ಯಾವುದಾದ್ರೂ ಆಗಿರ್ಬೋದು, ಪ್ಲಾಸ್ಟಿಕ್ಕೋ ಮರನೋ, any substance, it is a living or non living, ಯಾವುದೇ ವಸ್ತು ಸಬ್ಸ್ಟೆನ್ಸ್ ಅಂತ ಹೇಳಿದ್ದೀನಿ, ಅದು ಉರಿಯೋದಕ್ಕೆ, ಹತ್ತಿ ಉರಿಯೋದಕ್ಕೆ it gives fire, ದಹನ ಆಗಬೇಕು, ಉರಿಬೇಕು, ಜ್ವಾಲೆ ಬರಬೇಕು ಅಂತ ಅಂದರೆ ಏನು ಬೇಕು? ಆಕ್ಸಿಜನ್ ಬೇಕು. It gives combustion. ಒಂದು ವಸ್ತು ಮತ್ತು ಆಕ್ಸಿಜನ್ನ ಸಹಾಯ ಇದ್ದರೆ ನಮ್ಗೆ ಏನು ಬ ದೊರಕುತ್ತೆ? ದಹನ ಆಗುತ್ತೆ ಆ ವಸ್ತು, ಫೈರ್, ಜ್ವಾಲೆ ಬರುತ್ತೆ. ಅದೇ ಥರ ಒಂದು ವಸ್ತು ಹತ್ತಿ ಉರಿಯೋದಿಲ್ಲ ಅಥವಾ ಹತ್ತಿ ಉರಿತಾ ಇರುವಂತಹ ವಸ್ತು ಜ್ವಾಲೆ ಕಮ್ಮಿ ಆಗಬೇಕು ಅಥವಾ ವಸ್ತು ಉರಿಯೋದಕ್ಕೆ ಸಹಾಯ ಮಾಡದೇ ಇರುವಂಥದ್ದು ಯಾವುದು? Carbon dioxide. Combustion no fire. ದಹನ ಕ್ರಿಯೆ ಯಾವುದ್ರಲ್ಲಿ ಸಂಭವಿಸಲ್ಲ ಅಂದರೆ ಕಾರ್ಬನ್ ಡೈಆಕ್ಸೈಡ್ ಇದ್ದರೆ ದಹನ ಕ್ರಿಯೆ ಸಂಭವಿಸಲ್ಲ. ಆದರೆ ಒಂದು ವಸ್ತು ಉರಿಯೋದಕ್ಕೆ, ದಹನ ಆಗೋದಕ್ಕೆ ಸಹಾಯ ಮಾಡೋದು ಆಕ್ಸಿಜನ್. ಒಂದು ವಸ್ತು ದಹನ ಆಗದೇ ಇರೋದಕ್ಕೆ combustion, it not give combustion, ಅದಕ್ಕೆ ಸಹಾಯ ಮಾಡೋದು ಯಾವುದಪ್ಪ ಅಂದರೆ ಕಾರ್ಬನ್ ಡೈಆಕ್ಸೈಡ್. ಈ ಎರಡೂ ಮಾಹಿತಿಯನ್ನು ನೀವು ಗಮನ ಹರಿಸ್ಬೇಕು. ಯಾವುದೇ ವಸ್ತು ಹತ್ತಿ ಉರಿಯಲು ಸಹಾಯ ಮಾಡುವಂಥದ್ದು ಆಕ್ಸಿಜನ್. ಯಾವುದೇ ವಸ್ತು ಹತ್ತಿ ಉರಿಯಲು ಅಥವಾ ದಹನ ಕ್ರಿಯೆಗೆ ಸಹಾಯ ಮಾಡದೇ ಇರುವಂಥದ್ದು ಕಾರ್ಬನ್ ಡೈಆಕ್ಸೈಡ್. ಓಕೆನಾ? ಇದಿಷ್ಟು ದಹನ ಕ್ರಿಯೆ. ದಹನ ಕ್ರಿಯೆ ಅಂದರೆ ಯಾವುದಾದ್ರೂ ಒಂದು ವಸ್ತು ಉರಿದು ಅದು ಶಾಖವನ್ನು ಕೊಡುತ್ತೆ. ಈ ರಾಸಾಯನಿಕ ಪ್ರಕ್ರಿಯೆಯನ್ನೇ ನಾವೇನಂತ ಕರಿತೀವಿ? ಕಂಬರ್ಷನ್, ದಹನ ಕ್ರಿಯೆ ಅಂತ ಕರಿತೀವಿ. Okay, next go for second question. What is fuel? ಇಂಧನ ಎಂದರೇನು? ಇಲ್ಲಿ ಫ್ಯೂಯಲ್ ಅಂದರೆ ಇಂಧನ. See the answer. The substance that undergoes combustion is said to be combustible. It is also called fuel. ಹಾಗಂದ್ರೆ ಏನರ್ಥ? ಇಲ್ಲಿ ದಹನಕ್ಕೆ ಒಳಗಾಗುವಂತಹ ವಸ್ತುವನ್ನು ದಹನಕಾರಿ ಅಥವಾ ಇಂಧನ ಅಂತ ಕರಿತೀವಿ. ಯಾವುದಾದ್ರೂ ವಸ್ತುವನ್ನು ನಾವು ದಹನ ಮಾಡಬೇಕು ಅಂದರೆ ಅದಕ್ಕೆ ಬಳಸುವಂತಹ ಒಂದು ವಸ್ತುವೇ ನಾವು ಏನು? ಇಂಧನ. ಯಾವುದೋ ಒಂದು ವಸ್ತುವನ್ನು ದಹನಕ್ಕೆ ಒಳಪಡಿಸ್ಬೇಕು ಅಂದರೆ ಈಗ ವುಡ್, ಮರಕ್ಕೆ ನಾವು ಯಾವ ಯಾವ್ದಾದ್ರು ಒಂದು ಇಂಧನವನ್ನು ಹಾಕ್ತೀವಿ. ಅದನ್ನು ಹಾಕಿ ನಾವು ಫೈರ್ ಮಾಡಿದ್ರೆ, ಬೆಂಕಿಯನ್ನು ಹಚ್ಚಿದ್ರೆ ಅದು ಹತ್ತಿ ಉರಿಯುತ್ತೆ. ಓಕೆನಾ? ಅಥವಾ ಯಾವುದಾದ್ರೂ ವಸ್ತುವಿಗೆ ನಾವು ಬೆಂಕಿ ಉರಿಸೋದಕ್ಕೆ ಅಥವಾ ದಹನ ಕ್ರಿಯೆ ಒಳಪಡಿಸೋದಕ್ಕೆ ಬಳಸುವಂತಹ ಒಂದು ವಸ್ತುವನ್ನೇ ನಾವೇನಂತ ಕರಿತೀವಿ? ಇಂಧನ. ದಹನ ಪ್ರಕ್ರಿಯೆಗೆ, the substance that undergoes combustion, ದಹನ ಕ್ರಿಯೆ ಪ್ರಕ್ರಿಯೆಗೆ ಬಳಸುವಂತಹ ವಸ್ತುವನ್ನೇ ನಾವು ಇಂಧನ ಅಂತ ಕರಿತೀವಿ. ಓಕೆನಾ? See the next question, third question. What is ignition temperature? ಹಾಗಂದ್ರೆ ಏನರ್ಥ? ಇಗ್ನಿಷನ್ ಟೆಂಪರೇಚರ್ ಅಂದ್ರೆ ಏನು? ದಹನ ತಾಪಮಾನ ಅಂತ ಕರಿತೀವಿ ಕನ್ನಡದಲ್ಲಿ. ಇಗ್ನಿಷನ್ ಟೆಂಪರೇಚರ್ ಅಂದರೆ ದಹನ ತಾಪಮಾನ. See the answer. The lowest temperature at which a substance catches fire is called its ignition temperature. ಹಾಗಂದ್ರೆ ಏನರ್ಥ? ಒಂದು ವಸ್ತು ಬೆಂಕಿಯನ್ನು ಪಡೆಯೋದಕ್ಕೆ ಅತ್ಯಂತ ಕಡಿಮೆ ತಾಪಮಾನ ತಾಪಮಾನವನ್ನು ತೆಗೆದುಕೊಳ್ಳುತ್ತೆ. ಅಂಥವುದನ್ನು ನಾವೇನಂತ ಕರಿತೀವಿ? ಅದರ ದಹನ ತಾಪಮಾನ ಅಂತ ಕರಿತೀವಿ. ನಿಮಗೆ ಒಂದು ಉದಾಹರಣೆ ಕೊಡಬೇಕು ನಾನು ಇಲ್ಲಿ. ಯಾವುದಾದ್ರು ಒಂದು ವಸ್ತು ಹತ್ತಿ ಉರಿಬೇಕು, ಓಕೆನಾ, ಅಂತ ಅಂದರೆ ಅದಕ್ಕೆ ಒಂದು ಒಂದು ನಿರ್ದಿಷ್ಟವಾದಂತಹ ತಾಪಮಾನ ಬೇಕಾಗಿರುತ್ತೆ. ಓಕೆನಾ? ಅದನ್ನು ನಾವೇನಂತ ಕರಿತೀವಿ? ದಹನ ತಾಪಮಾನ ಅಂತ ಕರಿತೀವಿ. ಓಕೆ, ಇದಕ್ಕೆ ಒಂದಷ್ಟು ಉದಾಹರಣೆ ನಾವೇನಾದರೂ ಕೊಡ್ಬೋದು ಅಂತಂದರೆ ವುಡ್, ವುಡ್ಡು, ಪೇಪರು, ಪೆಟ್ರೋಲು, ಇದೆಲ್ಲ ಅದರ ದಹ ದಹನ ತಾಪಮಾನ. ಅಂದರೆ ಹೇಗೆ ಹೇಳ್ಬೋದು ಅಂದರೆ ನಾವು ಲೋಯೆಸ್ಟ್ ಟೆಂಪರೇಚರ್, ಲೋಯೆಸ್ಟ್ ಅಂದರೆ ಈಗ ಇಲ್ಲಿ ಎಕ್ಸಾಂಪಲ್ ಅಂತ ನಾನು ಕೊಟ್ಟರೆ ಪೇಪರ್, ಓಕೆನಾ? Paper is the best example actually, and petrol also. Okay, these two are the best example. ಯಾಕೆ ಇದನ್ನು ಕೊಡ್ತಾ ಇದ್ದೀನಿ ಅಂದರೆ ಇಲ್ಲಿ ಲೋಯೆಸ್ಟ್, ಯಾವುದಾದರೂ ಕಡಿಮೆ ತಾಪಮಾನದಲ್ಲಿ ಒಂದು ವಸ್ತುವನ್ನು ಬೇಗ ಉರಿಸೋದಕ್ಕೆ ಸಹಾಯ ಮಾಡುತ್ತೆ ಅಂದರೆ, ಈಗ ನೀವು ಪೇಪರ್ಗೆ ಬೆಂಕಿ ಹಚ್ಚಿ ತುಂಬ ಬೇಗವಾಗಿ ಉರಿದೋಗುತ್ತೆ ಅದು ಪೇಪರ್. ಅದೇ ಥರ ಪೆಟ್ರೋಲ್ಗೂ ಅಷ್ಟೇ, ನೀವು ಪೆಟ್ರೋಲ್ಗೆ ಸ್ವಲ್ಪ ಬೆಂಕಿ ತಾಗಿಸಿದ್ರೆ ಸಾಕು, ತೋರಿಸಿದ್ರೆ ಅದಿನ್ನೂ ಪೆಟ್ರೋಲ್ನ ನಿಮ್ಮ ಒಂದು ಇಂಚು ಕೈಯಿಂದ ಒಂದು ಇಂಚು ದೂರದಲ್ಲಿದ್ದರೆ ಇಲ್ಲಿಂದ ನೀವು ಬೆಂಕಿ ತೋರಿಸಿದ್ರೆ ಸಾಕು, ಅದೇ ಎಳ್ಕೊಂಡ್ಬಿಡುತ್ತೆ ಬೆಂಕಿಯನ್ನು. ಅಂದರೆ ಅತಿ ಕಡಿಮೆ ತಾಪಮಾನದಲ್ಲಿ ಒಂದು ವಸ್ತು ಹತ್ತಿ ಉರಿಯೋದ್ರೆ, ಹತ್ತಿ ಉರಿಯೋದನ್ನು ನಾವೇನಂತ ಕರಿತೀವಿ? ಉರಿದೋಗ್ಬೇಕದು, ಬೆಂಕಿ ಬರಬೇಕು, ಅದನ್ನು ಅದರ ದಹನ ತಾಪಮಾನ ಅಂದರೆ ಜ್ವಾಲೆಯ ತಾಪಮಾನ ಅಂತ ಕರಿತೀವಿ. ಅದೇ ನಾವು ಮರವನ್ನು ಕೊಟ್ಟಿಲ್ಲ ನಾನಿಲ್ಲಿ ಎಕ್ಸಾಂಪಲ್ ವುಡ್ಡನ್ನು, ಯಾಕಂದರೆ ಅದಕ್ಕೆ ನೀವು ಬೆಂಕಿಯನ್ನು ಹಾಕಿದ್ರೆ ಅದು ಹತ್ಕೊಳ್ಳೋದಕ್ಕೆ, ಆ ಮರ ಹತ್ಕೊಳ್ಳೋದಕ್ಕೆ ತುಂಬ ಹೊತ್ತು ಹಿಡಿಯುತ್ತೆ, ಆ ಬೆಂಕಿ ತುಂಬ ತೆಗೆದುಕೊಳ್ಳುತ್ತೆ. ಹಚ್ಚಿದ ತಕ್ಷಣ ಬೆಂಕಿ ಹತ್ಕೊಳ್ಳಲ್ಲ ಏನು ಮರ, ವುಡ್ಡು, ಮರದ ತುಂಡು ತುಂಬ ಹೊತ್ತು ಅದಕ್ಕೆ ಶಾಖ, ಬೆಂಕಿಯ ಜ್ವಾಲೆಯನ್ನು ಅದಕ್ಕೆ ಕೊಡ್ತಾ ಇರಬೇಕು, ಆಮೇಲೆ ಅದು ಹತ್ಕೊಳ್ಳುತ್ತೆ ಅಲ್ವಾ? ಆದರೆ ಈ ಪೇಪರು ಪೆಟ್ರೋಲ್ ಆಗಲ್ಲ, ನೀವು ಒಂಚೂರು ಬೆಂಕಿ ತಾಕ್ಸಿದ್ರೆ ಸಾಕು ಫುಲ್ ಹತ್ತಿ ಉರಿದೋಗುತ್ತೆ. ಆದರೆ ಮರದ ತುಂಡಿಗೆ ತುಂಬ ಶಾಖದ ದಹನ ತಾಪಮಾನ, ಏನು ಡೇ ಟೆಂಪರೇಚರ್ ಅಂತ ಏನು ಕರಿತೀವಿ ಇಂಗ್ಲೀಷಲ್ಲಿ ತಾಪಮಾನ ಅಂತ, ಅದಕ್ಕೆ minimum four hundred to five hundred degree Celsius ಬೇಕು ಒಂದು ಮರ ಹತ್ತುರಿಯೋದಕ್ಕೆ. ಆದರೆ ಇದಕ್ಕೆಲ್ಲ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್, ಒಂದು ಟೆನ್ ಟು ಟ್ವೆಂಟಿ ಡಿಗ್ರಿ ಸಾಕು ಪೆಟ್ರೋಲು ಮತ್ತು ಪೇಪರ್ಗೆ. ಇದನ್ನೇ ನಾವು ಅದರ ದಹನ ತಾಪಮಾನ, ಯಾವುದೇ ವಸ್ತು ಹತ್ತಿ ಉರಿಯೋದಕ್ಕೆ ಅದರ ಮಿನಿಮಮ್ ಲೋಯೆಸ್ಟ್ ಟೆಂಪರೇಚರನ್ನು ತೆಗೆದುಕೊಳ್ಳುತ್ತೆ. ಕಡಿಮೆ ಸಮಯದಲ್ಲಿ ಬೇಗ ಸ್ವಲ್ಪ ತಾಪಮಾನ ಶಾಖ ಇದ್ರೂ ಹತ್ಕೊಳ್ಳುತ್ತೆ, ಅದನ್ನು ಅದರ ದಹನ ತಾಪಮಾನ ಅಂತ ಕರೀತಾರೆ. ಅರ್ಥ ಆಗಿದೆ ಅಂದ್ಕೊಳ್ತೀನಿ ಇದು. Next we go for fourth question. What are inflammable substances? ಹಾಗಂದ್ರೇನು ಕನ್ನಡದಲ್ಲಿ ಇನ್ಫ್ಲೇಮಬಲ್ ಸಬ್ಸ್ಟೆನ್ಸಸ್? ಇಲ್ಲಿ Answer see the inflammable substances ಅಂದರೆ ದಹಿಸುವ ವಸ್ತುಗಳು ಯಾವುವು ಅಂತ. ಓಕೆನಾ? ಇನ್ಫ್ಲೇಮೇಬಲ್ ಸಬ್ಸ್ಟೆನ್ಸ್ ಅಂದರೆ ದಹಿಸುವ ವಸ್ತುಗಳು ಯಾವುದು? ಇಲ್ಲಿ ನೋಡಿ, see the answer. The substances which have very low ignition temperature and can easily catch fire with a flame are called inflammable substances. ನಾನು ಅಲ್ಲಿ ಹೇಗೆ ದಹನ ತಾಪಮಾನ ಹೇಳಿದೆ, ಇದು ಅದಕ್ಕೆ ರಿಲೇಟ್ ಆಗುವಂಥದ್ದೇ. ಏನು, ಅತಿ ಕಡಿಮೆ ತಾಪಮಾನದಲ್ಲಿ ಜ್ವಾಲೆಯನ್ನು ಸುಲಭವಾಗಿ ಬೆಂಕಿಯನ್ನು ಹತ್ತಿಸಿಕೊಳ್ಳುವಂತಹ ವಸ್ತುಗಳನ್ನು ಏನಂತ ಕರಿತೀವಿ? ದಹಿಸುವ ವಸ್ತುಗಳು ಅಂತ ಕರಿತೀವಿ. ಓಕೆನಾ? ಯಾವುದು ಅತಿ ಕಡಿಮೆ ತಾಪಮಾನದಲ್ಲಿ ವಸ್ತುಗಳನ್ನು ಅಥವಾ ಬೆಂಕಿಯನ್ನು ಹತ್ಕೊಳ್ಳುತ್ತೋ ಅಂಥವುಗಳನ್ನು ಇನ್ಫ್ಲೇಮೇಬಲ್ ಸಬ್ಸ್ಟೆನ್ಸಸ್ ಅಂತ ಕರಿತೀವಿ. ಇದಕ್ಕೂ ಎಕ್ಸಾಂಪಲ್ಲು ಪೇಪರ್ ಮತ್ತು ಪೆಟ್ರೋಲೇ ಆಗುತ್ತೆ. ಓಕೆನಾ? See the next question, fifth question. Write two types of combustion. ದಹನ ಕ್ರಿಯೆಯ ವಿಧಗಳನ್ನು ತಿಳಿಸಿ ಅಂತ ಇದೆ. ಅಲ್ಲೇ ನಾನು ಕೊಟ್ಬಿಟ್ಟಿದ್ದೀನಿ. ದಹನ ಕ್ರಿಯೆ ಎರಡು ವಿಧಗಳನ್ನು ತಿಳಿಸಿ. ಎರಡು ರೀತಿಯಾದಂತಹ ಕಂಬರ್ಷನ್ ಇದೆ. ಇದನ್ನು ನೀವು ಕ್ವಶನ್ ಈಗ ಬೇಕಾದ್ರೂ ಮಾಡ್ಕೋಬೋದು. Write the types of combustion and which are there ಅಂತ. ದಹನ ಕ್ರಿಯೆಯಲ್ಲಿ ಎಷ್ಟು ರೀತಿಯಾದಂತಹ ದಹನ ಕ್ರಿಯೆ ಇದೆ, ಯಾವ್ಯಾವುದು ಅಂತ ಬೇಕಾದರೂ ಕ್ವಶನನ್ನು ಮಾಡ್ಕೋಬೋದು. ಇಲ್ಲ ನಾನೇ ಕೊಟ್ಬಿಟ್ಟಿದ್ದೀನಿ. Write two types of combustion, ದಹನ ಕ್ರಿಯೆಯ ಎರಡು ವಿಧಗಳನ್ನು ತಿಳಿಸಿ. ಓಕೆನಾ? See the answer. First one, A rapid combustion, B spontaneous combustion. ಇಲ್ಲಿ ರ್ಯಾಪಿಡ್ ಕಂಬರ್ಷನ್ ಅಂದರೆ ಕನ್ನಡದಲ್ಲಿ ಕ್ಷಿಪ್ರ ದಹನ. ಬಿ ಸ್ಪಾಂಟೇನಿಯಸ್ ಕಂಬರ್ಷನ್ ಅಂದರೆ ಸ್ವಯಂ ಪ್ರೇರಿತ ದಹನ ಅಂತ ಕರಿತೀವಿ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಕ್ಷಿಪ್ರ ರ್ಯಾಪಿಡ್, ಕ್ಷಿಪಣಿಗಳು ಅಂತ ಕರಿತೀವಿ ನೋಡಿ, ಆ ಥರ ಕ್ಷಿಪ್ರ ವೇಗವಾಗಿ ವೇಗವಾಗಿ ಆಗುವಂತಹ ದಹನ ಪ್ರಕ್ರಿಯೆ. ಸ್ಪಾಂಟೇನಿಯಸ್ ಕಂಬರ್ಷನ್, ಸ್ಪಾಂಟೇನಿಯಸ್ ಅಂದರೆ ಇಲ್ಲಿ ಸ್ವಯಂ ಪ್ರೇರಿತ, ಓನಾಗಿ ಅದೇ ಸ್ವಂತವಾಗಿ ಬೆಂಕಿಯನ್ನು ಹತ್ತಿಸಿಕೊಳ್ಳುವಂಥದ್ದು, ಅದನ್ನು ಸ್ಪಾಂಟೇನಿಯಸ್ ಅಂತ ಕರಿತೀವಿ. ದಹನ ಕ್ರಿಯೆಯಲ್ಲಿ ಎರಡು ರೀತಿಯಾದಂತಹ ದಹನ ಕ್ರಿಯೆಗಳಿದೆ. ಒಂದು ಕ್ಷಿಪ್ರವಾಗಿ ವೇಗವಾಗಿ ಹತ್ತಿಕೊಳ್ಳುವಂಥದ್ದು, ಇನ್ನೊಂದು ತನ್ನಿಂದ ತಾನೇ ದಹನ ಹತ್ತಿಕೊಳ್ಳುವಂತಹ ದಹನ ಕ್ರಿಯೆ. See the next question, sixth. What is rapid combustion? Give example.
ಎರಡು ವಿಧ ಇದೆ ದಹನ ಕ್ರಿಯೆಯಲ್ಲಿ ಅಂತ ಹೇಳಿದೆ. ಅದರಲ್ಲಿ ರ್ಯಾಪಿಡ್ ಒಂದು, ಸ್ಪಾಂಟೇನಿಯಸ್ ಒಂದು. ಹಾಗಾದರೆ ರ್ಯಾಪಿಡ್ ಕಂಬಷನ್ ಅಂದರೆ ಏನು? ಕ್ಷಿಪ್ರ ದಹನ ಪ್ರಕ್ರಿಯೆ ಅಂದರೆ ಏನು? ಉದಾಹರಣೆ ಕೊಡಿ. ಇದನ್ನು ತಿಳ್ಕೊಬೇಕಲ್ವ ನಾವು. See the answer. The gas burns rapidly and produces heat and light. Such a combustion is known as rapid combustion. ಇಲ್ಲಿ ತುಂಬ ಸುಲಭವಾದಂತಹ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಈಗ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ L P G cylinder gas ಇರುತ್ತೆ, ಹೌದಲ್ವಾ? ಅದನ್ನು ನೀವು ಗ್ಯಾಸು ಮನೆಯಲ್ಲಿ ಸ್ಟವ್ವಿಂದ ಹೊರಗಡೆ ಬರ್ತಾ ಇದ್ರೆ, ಗ್ಯಾಸ್ ಅದು ಹೊರಗಡೆ ಹರಡ್ತಾ ಇದೆ ಅಂದರೆ ಎಲ್ಲಾದರೂ ಫೈಯರ್ ಇದ್ದರೆ ಫುಲ್ ಬ್ಲಾಸ್ಟೇ ಆಗಿಬಿಡುತ್ತೆ ಸಿಲಿಂಡರ್, ಹೌದಲ್ವಾ? ಆ ಬ್ಲಾಸ್ಟ್ ಆದಾಗ ಹೀಟು, ಬೆಂಕಿ ಶಾಖನೂ ಬರುತ್ತೆ, ಮತ್ತು ಲೈಟು, ಬೆಂಕಿ ಜ್ವಾಲೆ, ಬೆಳಕು ಬರುತ್ತೆ. ಇಲ್ಲಿ the gas burns rapidly ಹಾಗಂದ್ರೆ ಏನರ್ಥ? ಅನಿಲ ವೇಗವಾಗಿ ಹತ್ತಿ ಉರಿದು ಬೆಳಕು ಮತ್ತು ಶಾಖವನ್ನು ಕೊಡುವಂಥದ್ದು. ವೇಗವಾಗಿ ಉರಿದೋಗುತ್ತೆ ಯಾವುದಾದ್ರೂ ಅನಿಲ, ಆಯಿತಾ? ತ್ವರಿತವಾಗಿ ಉರಿದೋದ್ರೆ ಅದನ್ನು ತ್ವರಿತ ದಹನ ಪ್ರಕ್ರಿಯೆ. ಇದನ್ನು ಕ್ಷಿಪ್ರ ಅಥವಾ ತ್ವರಿತ ಅಂತಲೂ ಸಹ ಕರಿತೀವಿ. ಇದನ್ನು ಕ್ಷಿಪ್ರ ದಹನ ಪ್ರಕ್ರಿಯೆ ಅಥವಾ ರ್ಯಾಪಿಡ್ ಆಗಿ, ಅಲ್ಲೇ ಹೆಸರೇ ಇದೆ ರ್ಯಾಪಿಡ್ ಅಂದರೆ ಫಾಸ್ಟ್, ತುಂಬ ತ್ವರಿತವಾಗಿ ಬೆಂಕಿ ಹತ್ತುಕೊಳ್ಳೋದನ್ನು ನಾವೇನಂತ ಕರಿತೀವಿ? ತ್ವರಿತ ದಹನ ಪ್ರಕ್ರಿಯೆ ಅಂತ ಕರಿತೀವಿ. ಇದರಲ್ಲಿ ನೋಡಿ, ನಾನಿಲ್ಲಿ ಎಲ್ ಪಿ ಜಿನೂ ಕೊಡ್ಬೋದು. ಎಲ್ ಪಿ ಜಿನೇ ಆ್ಯಕ್ಚುಲಿ ಫಸ್ಟ್ ಕೊಡಬೇಕಿತ್ತು, it's okay. ಇದೆಲ್ಲ ತ್ವರಿತವಾಗಿ ಆಗುವಂಥದ್ದು. ಪೇಪರ್ ಪೇಪರು ಅಷ್ಟೇ, ನೀವು ಬೆಂಕಿ ಹತ್ತಿದ ತಕ್ಷಣ ಬೇಗ ಸುಟ್ಟೋಗುತ್ತೆ. ಚಾರ್ಕೋಲ್, ಕಲ್ಲಿದ್ದಲು, ಆ್ಯಕ್ಚುಲಿ ಇದು ತ್ವರಿತ ಬರಲ್ಲ. ಓಕೆ, ಚಾರ್ಕೋಲ್ ಸ್ವಲ್ಪ ಟೈಮ್ ತೊಗೊಳುತ್ತೆ actually. Petrol, sorry kerosene, kerosene ಅಂದರೆ ಸೀಮೆ ಎಣ್ಣೆ. ಸೀಮೆ ಎಣ್ಣೆನೂ ಅಷ್ಟೇ, ನೀವು ಬೆಂಕಿ ಹಚ್ಚಿ ಬೇಗ ಹತ್ಕೊಂಡ್ಬಿಡುತ್ತೆ. ಮತ್ತು L P G gas cylinder ಇದು ಅಷ್ಟೇ ವೇಗವಾಗಿ ಬೆಂಕಿಯನ್ನು ಹತ್ತಿಸಿಕೊಳ್ಳುತ್ತೆ. ಇಲ್ಲಿ ಪೇಪರು ಸ್ವಲ್ಪ ನಿಧಾನ ಆಗುತ್ತೆ ಹತ್ತಿಕೊಳ್ಳೋದಕ್ಕೆ, ಅದಕ್ಕೆ ಅದಕ್ಕೆ ಅದನ್ನು ಸಹ ನಾನು ಕ್ಯಾನ್ಸಲ್ ಮಾಡಿದ್ದೀನಿ. ಇದೆರಡು ಉತ್ತಮವಾದಂತಹ ಉದಾಹರಣೆ, ಎಲ್ ಪಿ ಜಿ ಮತ್ತು ಕೆರೋಸಿನು. ಪೆಟ್ರೋಲ್ ಬೇಕಾದರೆ ನೀವು ಬರೀಬೋದು. ತುಂಬ ತ್ವರಿತವಾಗಿ ಬೆಂಕಿ ಕಂಡ ತಕ್ಷಣ ರ್ಯಾಪಿಡಾಗಿ ವೇಗವಾಗಿ ಹೋಗಿ ಬೆಂಕಿ ಹತ್ಕೊಳ್ಳುತ್ತಲ್ಲ, ಅಂತಹದನ್ನು ಏನಂತ ಕರಿತೀವಿ? ತ್ವರಿತ ದಹನ ಪ್ರಕ್ರಿಯೆ ಅಂತ ಕರಿತೀವಿ. ಓಕೆನಾ? See the next question, seventh one, write the table of four point one combustible and non combustible substances. ಇದು ಟೆಕ್ಸ್ಟ್ ಬುಕ್ಕಲ್ಲಿದೆ. ದಹನವಾಗುವಂತಹ ಮತ್ತು ದಹನವಾಗದೇ ಇರುವಂತಹ ವಸ್ತುಗಳನ್ನು ಗುರುತಿಸಿ. ಇಲ್ಲಿ ಒಂದು ಕೆಲವೊಂದು ವಸ್ತುಗಳನ್ನು ಕೊಟ್ಟಿದ್ದಾರೆ, ಮೆಟೀರಿಯಲ್ಲು. ಅದರಲ್ಲಿ ಬೇಗ ಹತ್ತಿಕೊಳ್ಳುವಂಥದ್ದು, ಬೇಗ ದಹನವಾಗುವಂಥದ್ದು, ಬೇಗ ದಹನವಾಗದೇ ಇರುವಂಥದ್ದು ಈ ವಸ್ತುಗಳಲ್ಲಿ ಯಾವುದು ಅಂತ ನಾವು ಮೆನ್ಷನ್ ಮಾಡಬೇಕು. ಇದು ಟೆಕ್ಸ್ಟ್ ಬುಕ್ಕಲ್ಲಿದೆ ಈ ಟೇಬಲ್ಲು. ಅದನ್ನು ನಾನು ಇಲ್ಲಿಗೆ ಅದರದ್ದು ಆನ್ಸರ್ಸನ್ನು ಇಲ್ಲಿ ಮಾಡ್ತೀನಿ, ಓಕೆನಾ? ಇಲ್ಲಿ ನೋಡಿ, ವಸ್ತುಗಳು ಏನೇನು ಕೊಟ್ಟಿದ್ದಾರೆ ಅಂದರೆ ವುಡ್ ಮರದ ತುಂಡು, paper, iron nails, kerosene oil, stone piece, straw, charcoal, matchstick, glass. ಇಷ್ಟು ವಸ್ತುಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಹತ್ತಿಕೊಂಡು ಉರಿಯುವಂತಹ ವಸ್ತುಗಳು, ಕಂಬಸ್ಟಬಲ್ ಅಂದರೆ ಅದು ಹತ್ತಿ ಉರಿಬೇಕು, ಬೆಂಕಿಯ ಜ್ವಾಲೆ ಬರಬೇಕು, ಅಂಥವುಗಳನ್ನು ಕಂಬಸ್ಟಬಲ್ ಅಂತ ಕರಿತೀವಿ, ಓಕೆನಾ? ಕೆಲವೊಂದು ಬೆಂಕಿಯ ಜ್ವಾಲೆ ಬರಲ್ಲ, ಬೆಂಕಿಯ ಜ್ವಾಲೆ ಬರಲ್ಲ, ಆದರೆ ಬಿಸಿ ಆಗುತ್ತೆ ಮತ್ತು ಬೆಳಕು ನೀಡುತ್ತೆ, ಅಂತಹವುಗಳು ನಾನ್ ಕಂಬಸ್ಟಬಲ್, ಓಕೆನಾ? ಇಲ್ಲಿ ಬೆ ಜ್ವಾಲೆಯಲ್ಲೂ ದಹನ ಪ್ರಕ್ರಿಯೆಯಲ್ಲೂ ಎರಡು ರೀತಿಯದಿದೆ. ಜ್ವಾಲೆ ಬರಬೇಕು, ಬೆಂಕಿಯ ಜ್ವಾಲೆ, ಬೆಂಕಿಯ ಜ್ವಾಲೆ ಬರದೇ ಇರೋದು, ಓಕೆನಾ? ಇಲ್ಲಿ ನೀವೇ ನೋಡಿ, ಮರ ಮರಕ್ಕೆ ನಾವು ಬೆಂಕಿ ಹಚ್ಚಿದ್ರೆ ಅದು ಜ್ವಾಲೆ ಬರುತ್ತೆ, ಸೊ ಇದು ಕಂಬಸ್ಟಬಲ್. ಪೇಪರು ಅಷ್ಟೆ, ಅದನ್ನು ಹಚ್ಚಿದ್ರೆ ಬೆಂಕಿಯ ಜ್ವಾಲೆ ಬರುತ್ತೆ ಮತ್ತು ಬೆಳಕು ಮತ್ತು ಶಾಖ ಬರುತ್ತೆ. ಐರನ್ ನೈಲ್ಸ್, ಐರನ್ ನೈಲ್ಸ್ ಕಂಬಿ ಕಬ್ಬಿಣದ ಯಾವುದಾದ್ರೂ ರಾಡನ್ನು ತಗೊಂಡು ನೀವು ಬೆಂಕಿ ಹಚ್ಚಿ ಅದು ಹತ್ತಿ ಉರಿಯೋದಿಲ್ಲ, ಬರೀ ಬಿಸಿ ಆಗುತ್ತಷ್ಟೇ. ನೀವು ಎಷ್ಟೇ ಹೊತ್ತು ಕಾಯಿಸಿದ್ರೂ ಬಿಸಿ ಆಗುತ್ತೆ. ಅದನ್ನು ಒಂದು ಸಾವಿರ ಎರಡು ಸಾವಿರ ಡಿಗ್ರಿ ತಾಪಮಾನ ಕಾಯಿಸಿದಾಗ ಆಗಲೂ ಹತ್ತಿ ಉರಿಯೋದಿಲ್ಲ, ಅದು ಕೆಂಪು ಬಣ್ಣಕ್ಕೆ ತಿರುಗುತ್ತೆ ಅಷ್ಟೆ, ಓಕೆನಾ? ಆದರೆ ಇಲ್ಲಿ ಕಂಬಸ್ಟಬಲ್ ಅಂದರೆ ಹತ್ತಿ ಉರಿಯೋದಿಲ್ಲ ಐರನ್ ನೈಲ್ಸು, ಸೊ ಇದು ನಾನ್ ಕಂಬಸ್ಟಬಲ್. ವುಡ್ಡು ಮತ್ತು paper combustible, iron nails non combustible. ಅದೇ ಥರ ಕೆರೋಸಿನ್ ಆಯಿಲ್, ಸೀಮೆ ಎಣ್ಣೆ ಬೆಂಕಿ ಹಾಕಿದ್ರೆ ಹತ್ತಿ ಉರಿಯುತ್ತೆ, ಸೊ ಇದು ಕಂಬಸ್ಟಬಲ್. ಸ್ಟೋನ್ ಪೀಸ್, ಕಲ್ಲು, ನೀವೇ ಬೇಕಾದರೆ ಒಂದು ಸಣ್ಣ ಕಲ್ಲನ್ನೇ ತಗೊಳ್ಳಿ, ಪುಟಾಣಿ ಕಲ್ಲನ್ನೇ ತೊಗೊಂಡು ಅದಕ್ಕೆ ಬೆಂಕಿ ಹಚ್ಚಿ ಅದನ್ನು ಬೆಂಕಿಯಲ್ಲಿ ಹಾಕಿ ಅದು ಹತ್ತಿ ಉರಿಯೋದಿಲ್ಲ, ಅದು ಅಷ್ಟೇ ಬಿಸಿ ಆಗುತ್ತೆ. So stone piece also non combustible. Straw, straw ಅಂದರೆ ಏನಿಲ್ಲಿ ಹುಲ್ಲಿನ ಕಡ್ಡಿ, ಭತ್ತ ಬೆಳೆದಾಗ ಹುಲ್ಲು ಬರುತ್ತಲ್ಲ, ಒಣ ಹುಲ್ಲು, ಒಣ ಹುಲ್ಲನ್ನು ಸ್ಟ್ರಾ ಅಂತೀವಿ. ಅದು ಇದು ಅಷ್ಟೇ ಬೆಂಕಿಯನ್ನು ಹಚ್ಚಿದ್ರೆ ಹತ್ತಿ ಉರಿಯುತ್ತೆ, ಜ್ವಾಲೆ ಬರುತ್ತೆ. ಸೊ ಸ್ಟ್ರಾ ಕೂಡ ಏನು ಕಂಬಸ್ಟಬಲ್. Next charcoal. Charcoal ಅಂದ್ರೇನು? ಕಲ್ಲಿದ್ದ ಇದ್ದಲು, ಸಾರಿ ಇದ್ದಿಲು. ಇದ್ದಿಲು ಅಷ್ಟೇ ಸ್ವಲ್ಪ ಸಮಯ ತಗೊಳುತ್ತೆ, ಬಟ್ ಅದು ಹತ್ತಿ ಉರಿಯುತ್ತೆ. ಇದ್ದಿಲಿಂದು ಒಲೆಗಳೆಲ್ಲ ನೀವು ನೋಡಿರ್ತೀರ ಅನಿಸುತ್ತೆ, ಅಲ್ಲೂ ಸಹ ಬೆಂಕಿ ಜ್ವಾಲೆ ಬರುತ್ತೆ ಸ್ವಲ್ಪ ಹೊತ್ತಾದಮೇಲೆ, ಆದರೆ ಟೈಮ್ ತೊಗೊಳುತ್ತೆ. ಇದು ಕಂಬಸ್ಟೆಬಲ್. ಓಕೆನಾ? ಮ್ಯಾಚ್ಸ್ಟಿಕ್, ಬೆಂಕಿ ಪೊಟ್ಟಣ, ಇದು ಅಷ್ಟೇ ಜ್ವಾಲೆಯನ್ನು ಬರುತ್ತೆ ಬೆಂಕಿ ಪೊಟ್ಟಣ ಗೀರಿದಾಗ, ಇದು ಸಹ ಕಂಬಸ್ಟೆಬಲ್. Then glass, ಗಾಜು, ಇದು ಯಾವುದೇ ಜ್ವಾಲೆ ಬರೋದಿಲ್ಲ, ಸೊ ಇದು ಸಹ ನಾನ್ ಕಂಬಸ್ಟೆಬಲ್. ಅಲ್ಲಿಗೆ ಸ್ಟೋನ್ ಪೀಸು, ಕೆರೋ ಐರನ್ ನೈಲ್ಸು, ಗ್ಲಾಸು ಮೂರು ನಾನ್ ಕಂಬಸ್ಟೆಬಲ್, ಇನ್ನು ಮಿಕ್ಕವು ಎಲ್ಲ ಕಂಬಸ್ಟೆಬಲ್. ಇಲ್ಲಿ ನಾನು ಕೆಳಗೆ ಇನ್ನೊಂದು ಸಲ ಮೆನ್ಷನ್ ಮಾಡಿದ್ದೀನಿ ನೋಡಿ ಕಂಬಸ್ಟೆಬಲ್ ಯಾವ್ಯಾವುದು ಅಂತ. Wood, paper, kerosene oil, straw, charcoal, matchsticks ಇವೆಲ್ಲವೂ ದಹನಕ್ಕೆ ಒಳಪಡುವಂತಹ ವಸ್ತುಗಳು. ನಾನ್ ಕಂಬಸ್ಟೆಬಲ್ ದಹನಕ್ಕೆ ಒಳಪಡದೇ ಇರುವಂತಹ ವಸ್ತುಗಳು iron nail, stone piece, glass. ಓಕೆನಾ? Next go for eighth question. See, what is spontaneous combustion? Give example. ಅಲ್ಲಿ ರ್ಯಾಪಿಡ್ ಕಂಬಷನ್ ನೋಡಿದ್ವಿ, ತ್ವರಿತ ದಹನ ಪ್ರಕ್ರಿಯೆ. ಇಲ್ಲಿ ಸ್ಪಾಂಟೇನಿಯಸ್, ಸ್ಪಾಂಟೇನಿಯಸ್ ಅಂದರೆ ಏನಂತ ಕರಿತೀವಿ ನಾವು? ಸ್ವಯಂ ಪ್ರೇರಿತ ದಹನ ಪ್ರಕ್ರಿಯೆ ಸ್ಪಾಂಟೇನಿಯಸ್ ಅಂದರೆ. ಓಕೆನಾ? ಸ್ವಯಂ ಪ್ರೇರಿತ ದಹನ ಪ್ರಕ್ರಿಯೆ ಎಂದರೇನು, ಉದಾಹರಣೆ ಕೊಡಿ ಅಂತ ಇದೆ. ಸ್ವಯಂ ಅಂದರೆ ತನ್ನಿಂದ ತಾನಾಗೆ ಹತ್ತಿ ಉರಿಯುವಂಥದ್ದು, ಅದನ್ನು ಸ್ವಯಂ ಪ್ರೇರಿತ ಅಂತ ಕರಿತೀವಿ. See the answer, a material suddenly bursts into flames without the application of any apparent cause is called spontaneous combustion. ಹಾಗಂದ್ರೆ ಏನರ್ಥ? ಯಾವುದೇ ಒಂದು ಸ್ಪಷ್ಟ ಕಾರಣವಿಲ್ಲದೆ ಒಂದು ವಸ್ತು ಇದ್ದಕ್ಕಿದ್ದಂತೆ ಬೆಂಕಿಯಲ್ಲಿ ಉರಿದು ಅದು ಸಿಡಿದರೆ ಅಥವಾ ಬರ್ಸ್ಟ್ ಆದರೆ ಅಂತಹವುದನ್ನು ನಾವೇನಂತ ಕರಿತೀವಿ? ಸ್ಪಾಂಟೇನಿಯಸ್ ಕಂಬರ್ಷನ್, ಸ್ವಯಂ ಪ್ರೇರಿತ ದಹನ ಪ್ರಕ್ರಿಯೆ ಅಂತ ಕರಿತೀವಿ. ಓಕೆನಾ? ಒಂದು ವಸ್ತು ಯಾವುದೇ ಸ್ಪಷ್ಟ ಕಾರಣ ಇರಲ್ಲ, ನಿರ್ದಿಷ್ಟವಾದಂಥ ಕಾರಣ ಇರಲ್ಲ, ಅಥವಾ ಸ ಯಾರಿಗೂ ಇದು ಹತ್ತಿ ಉರಿಯುತ್ತೆ ಅನ್ನೋ ಒಂದು ಇಮ್ಯಾಜಿನೇಷನ್ ಇರಲ್ಲ, ಸಡನ್ನಾಗಿ ತನ್ನಿಂತಾನೇ ಹತ್ತಿ ಉರಿದ್ರೆ ಅಂಥವುಗಳನ್ನು ಏನಂತ ಕರಿತೀವಿ ನಾವು? ಸ್ವಯಂ ಪ್ರೇರಿತ ದಹನ ಪ್ರಕ್ರಿಯೆ ಅಂತ ಕರಿತೀವಿ. ಓಕೆನಾ? ಇದಕ್ಕೆ ಉದಾಹರಣೆ ಎಕ್ಸಾಂಪಲ್ ವೈಟ್ ಫಾಸ್ಫರಸ್, ಇದನ್ನು ಬಿಳಿ ರಂಜಕ ಅಂತ ಕರಿತೀವಿ. ಮತ್ತು ಕೆಂಪು ರಂಜಕ ಆ ಥರ ಉರಿಯಲ್ಲ. ನಿಮಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಬೇಕು. ಲ್ಯಾಬೊರೇಟ್ರಿನಲ್ಲಿ ಇರುತ್ತೆ ರಂಜಕ. ನೀವು ಕೆಂಪು ರಂಜಕವನ್ನು ಎಲ್ಲರೂ ನೋಡಿರ್ತೀರಾ. ಅದು ಯಾವುದ್ರಲ್ಲಿ ಇರುತ್ತೆ ಅಂದರೆ ಬೆಂಕಿ ಪೊಟ್ಟಣದಲ್ಲಿರುತ್ತೆ. ಬೆಂಕಿ ಪೊಟ್ಟಣದಲ್ಲಿ ತುದಿಯಲ್ಲಿ ಕಪ್ಪು ಅಥವಾ ಕೆಂಪು ಬಣ್ಣದಲ್ಲಿರುತ್ತಲ್ಲ, ಅದನ್ನು ಗೀರಿದಾಗ ನಿಮಗೆ ಬೆಂಕಿ ಹತ್ಕೊಳ್ಳುತ್ತಲ್ಲ, ಅದೇ ರಂಜಕ. ಎಲ್ಲರೂ ನೋಡಿರ್ತೀರಾ, ಅದು ಕೆಂಪು ರಂಜಕ. ತುಂಬ ಕಾಯಿಸಿದ್ರೆ ಕಪ್ಪಾಗುತ್ತಷ್ಟೆ. ನಿಮಗೆ ಲ್ಯಾಬ್ರೇಟ್ರಿನಲ್ಲೂ ಸಿಗುತ್ತೆ, ಅಬ್ಸರ್ವ್ ಮಾಡಿ. ಆದರೆ ಬಿಳಿ ರಂಜಕವೂ ಲ್ಯಾಬ್ರೇಟ್ರಿನಲ್ಲಿ ಇರುತ್ತೆ. ಇದನ್ನು ನೀವು ತೆರೆದಿಟ್ಟರೆ, ಗಾಳಿಗೆ ತೆರೆದಿಟ್ಟರೆ ಅದು ತನ್ನಿಂದ ತಾನೇ ಹತ್ತಿ ಉರಿಯುತ್ತೆ. ಆಮ್ಲಜನಕದೊಂದಿಗೆ ವರ್ತಿಸಿ ನೀವು ಬೇಕಾದ್ರೆ ಲ್ಯಾಬ್ರೇಟ್ರಿನಲ್ಲಿ ಸ್ವಲ್ಪ ಸಾಸಿವೆ ಗಾತ್ರದ ರಂಜಕ, ಬಿಳಿ ರಂಜಕವನ್ನು ಈಸ್ಕೊಂಡು ನಿಮ್ಮ ಮೇಡಮ್ ಹತ್ರ ರಿಕ್ವೆಸ್ಟ್ ಮಾಡಿ ಅಥವಾ ಅವ್ರಿಗೆ ಹೇಳಿ, ಆ ಬಿಳಿ ರಂಜಕವನ್ನು ನೀವು ಹಾಗೆ ಟೇಬಲ್ ಮೇಲೆ ಸುಮ್ಮನೆ ಸಾಸಿವೆ ಅಷ್ಟು ಹೊರಗೆ ತೆಗೆದಿಡಿ. ಅದನ್ನು ಬಾಟಲಲ್ಲಿ ಶೇಖರಣೆ ಮಾಡಿಟ್ಟಿರ್ತಾರೆ ರಂಜಕವನ್ನು, ಓಕೆನಾ, ನೀರಿನಲ್ಲಿ. ಅದನ್ನು ತೆಗೆದು ಸುಮ್ಮನೆ ಇಟ್ ಇಟ್ಟು ಒಂದು ಹತ್ತು ನಿಮಿಷ ಕಾಯಿರಿ, ತನ್ನಿಂದ ತಾನೇ ಹತ್ಕೊಳ್ಳುತ್ತೆ ಅದು. ಇದನ್ನು ಮ್ಯಾಜಿಕಲ್ಲೂ ಸಹ ಬಳಸ್ತಾರೆ ಎಷ್ಟೊಂದು ಕಡೆ. ಇದು ಉತ್ತಮ ಉದಾಹರಣೆ ವೈಟ್ ಫಾಸ್ಫರಸ್, ಬಿಳಿ ರಂಜಕ. ಅದೇ ಥರ ಆಯಿಲಿ ಬ್ಯಾಗ್ಸ್. ಆಯಿಲಿ ಬ್ಯಾಗ್ಸ್ ಅಂದರೆ ಏನು? ಎಣ್ಣೆ ರಹಿತ, ಎಣ್ಣೆ ಸಹಿತವಾದಂತಹ ಯಾವುದಾದ್ರೂ ಪೇಪರ್ಗಳು ಅಷ್ಟೆ. ಆಯಿಲಿ ಇರುವಂತಹ ಪೇಪರ್ ತುಂಬ ಬಿಸಿಲಿದ್ರೆ ಸಮ್ಮರ್ ಸೀಸನಲ್ಲಿ ಅದನ್ನೇನಾದ್ರು ನೀವು ಹೊರಗಡೆ ಬಿಸಾಕಿರಿ, ಆ ಶಾಖಕ್ಕೆ ಆ ಪೇಪರ್ ಹತ್ತಿ ಹುರಿದೋಗುತ್ತೆ. ಅದೇ ಥರ ಏ ಸ್ಟ್ಯಾಕ್ಸ್. ಏ ಸ್ಟ್ಯಾಕ್ಸ್ ಅಂದರೆ ಯಾವುದು? ಒಣ ಹುಲ್ಲು ಅಥವಾ ಹುಲ್ಲಿನ ಬಣವೆ. ಈಗ ಹುಲ್ಲಿಂದು ಭತ್ತ ಬಂದಿರುತ್ತಲ್ಲ, ಅದ್ರದ್ದು ಹುಲ್ಲು ಹುಲ್ಲಿರುತ್ತಲ್ಲ, ಅದನ್ನು ಒಂದೊಂದು ಬಣವೆ ಮಾಡಿರ್ತಾರೆ. ಅಲ್ಲಿ ಇದ್ದಕ್ಕಿದ್ದಂಗೆ ಹತ್ಕೊಂಡು ಉರಿಯುತ್ತೆ. ಅಬ್ಸರ್ವ್ ಮಾಡಿರ್ತೀರಾ? ಬೇಸಿಗೆ ಕಾಲ ಬಂದರೆ ತುಂಬ ಬಿಸಿಗೆ, ಮತ್ತು ಎಷ್ಟೊಂದು ಸಲ ಕಾಡ್ಗಿಚ್ಚುಗಳಾಗುತ್ತೆ. ಕಾಡ್ಗಿಚ್ಚುಗಳು ಅದೇ ಥರ ಇದ್ದಕ್ಕಿದ್ದಾಗೆ ಶಾಖವನ್ನು ತಡೆಯೋಕೆ ತುಂಬ ತಾಪಮಾನ ಇದ್ದಾಗ ಸಮ್ಮರಲ್ಲಿ ಅದು ಒಂದಕ್ಕೊಂದಕ್ಕೆ ಉಜ್ಜಿ, ಒಣಗಿರುವಂತಹ ಹುಲ್ಲಿರ್ಬೋದು, ಮರಗಿಡಗಳಿರ್ಬೋದು, ಒಂದಕ್ಕೊಂದಕ್ಕೆ ಉಜ್ಜಿ ತನ್ನಿಂದ ತಾನೇ ಬೆಂಕಿಯನ್ನು ಹತ್ಕೊಳ್ಳುತ್ತೆ. ಯಾರು ಬೆಂಕಿ ಹಾಕೋದಕ್ಕೆ ಹೋಗಲ್ಲ, ಅದೇ ಹತ್ಕೊಳ್ಳುತ್ತೆ. ಅದು ಬಿಟ್ಟರೆ ಕಲ್ಲಿದ್ದಲಿನ ರಾಶಿ, ಕೋಲ್ ಕೋಲ್ ಪೈಲ್ಸ್, ಕಲ್ಲಿದ್ದಲಿನ ರಾಶಿಗಳು ಅಷ್ಟೇ. ಅದಕ್ಕೆ ಸಾಮಾನ್ಯವಾಗಿ ಅದನ್ನು ಕೋಲ್ ಕೂಲ್ ಪ್ಲೇಸಸ್ಸಲ್ಲಿ ಇಡ್ತಾರೆ ಇವುಗಳನ್ನೆಲ್ಲ. ಸಮ್ಮರ್ ಬಂದರೆ ಅದನ್ನು ಪ್ರೊಟೆಕ್ಷನ್ ಮಾಡ್ತಾರೆ, ಯಾಕಂದರೆ ಇವೆಲ್ಲ ವಸ್ತುಗಳು ತನ್ನಿಂದ ತಾನೇ ಶಾಖಕ್ಕೆ ಹತ್ತಿ ಉರಿಯುವಂಥದ್ದು. ಅದಕ್ಕೋಸ್ಕರ ಇವೆಲ್ಲವೂ ಏನು ಸ್ಪಾಂಟೇನಿಯಸ್ ಕಂಬಷನ್ಗೆ ಉದಾಹರಣೆ. White phosphorus, oily rags, hay stacks, coal piles. ಅದೇ ಥರ ಕಾಂಪೋಸ್ಟ್ ಗೊಬ್ಬರನೂ ಅಷ್ಟೇ, ತುಂಬ ಒಣಗಿ ಹೋಗಿದ್ರೆ ಅದು ಬಿಸಿಲಿನ ತಾಪಮಾನ ಇದ್ದರೆ ಸಮ್ಮರ್ ಸೀಸನಲ್ಲಿ ಅದನ್ನು ಹಾಗೆ ಬಿಟ್ಟಿದ್ರೆ ಅದು ಸಹ ಹತ್ತಿ ಉರಿಯುತ್ತೆ. ಓಕೆನಾ? ಇದಿಷ್ಟು ಸ್ಪಾಂಟೇನಿಯಸ್ ಕಂಬರ್ಷನ್ಗೆ ಉದಾಹರಣೆ. See the next question, ninth one. What is explosion? Explosion ಕನ್ನಡದಲ್ಲಿ ಏನಂತ ಕರಿತೀವಿ? ಸ್ಫೋಟಕಗಳು ಎಂದರೇನು ಅಥವಾ ಸ್ಫೋಟ ಎಂದರೇನು? See the answer. A large amount of gas formed in the reaction is liberated. Such a reaction is called explosion. ಹಾಗಂದ್ರೇನು? A large amount of gas formed in the reaction is liberated ಅಂದರೆ ಒಂದು ಅನಿಲ ಅಥವಾ ಒಂದು ಘನವಸ್ತು, ಯಾವುದೋ ರಾಸಾಯನಿಕ ವಸ್ತು ಒಂದು ಕಡೆ ಸೇರಿ ಅದು ಏನಾಗುತ್ತೆ, ಅದರ ಪ್ರಮಾಣ ಹೆಚ್ಚಾದಾಗ ಅದರಿಂದ ಅನಿಲ ಬಿಡುಗಡೆ ಆಗುತ್ತೆ. ಅಂತಹ ಪ್ರಕ್ರಿಯೆಯನ್ನು ನಾವು ಏನಂತ ಕರಿತೀವಿ? ಸ್ಫೋಟ ಅಂತ ಕರಿತೀವಿ. ಓಕೆನಾ? ಇದಕ್ಕೆ ಉದಾಹರಣೆ ಎಕ್ಸಾಂಪಲ್ ನಾವು ಕೊಡೋದಾದರೆ, ಕ್ರ್ಯಾಕರ್ಸ್ ಕೊಡ್ಬೋದು. ಓಕೆನಾ? ಕ್ರ್ಯಾಕರ್ಸನ್ನು ಉದಾಹರಣೆ ಕೊಡ್ಬೋದು ನಾವು. ಕ್ರ್ಯಾಕರ್ಸ್, ಬಾಂಬ್, ಇದೆರಡು ಉತ್ತಮ ಉದಾಹರಣೆ ಎಕ್ಸ್ಪ್ಲೋಷನ್ಗೆ. ಸ್ಫೋಟಕ ವಸ್ತುಗಳು ಅಂತ ಕರಿತೀವಿ ಅಥವಾ ಸ್ಫೋಟಕಗಳು. ಅನಿಲಗಳೆಲ್ಲ ಒಟ್ಟುಗೂಡಿರುತ್ತೆ, ಅದರಲ್ಲಿ ಒತ್ತಡ ಜಾಸ್ತಿ ಆದಾಗ ತನ್ನಿಂತಾನೇ ಸಿಡಿಯುತ್ತೆ ಅದು. A large amount of gas formed, ಅನಿಲಗಳೆಲ್ಲ ಒಟ್ಟುಗೂಡಿ in the reaction is liberated. ಅದು ರಿಯಾಕ್ಷನ್ ಅಂದರೆ ಪ್ರತಿಕ್ರಿಯೆ ಆದಾಗ, ಅದಕ್ಕೆ ಒತ್ತಡ ಜಾಸ್ತಿ ಆದಾಗ ಅದು ಬ್ಲಾಸ್ಟ್ ಆಗುತ್ತೆ. ಅದನ್ನು ನಾವು ಏನಂತ ಕರಿತೀವಿ? ಸ್ಫೋಟಕಗಳು ಅಂತ ಕರಿತೀವಿ. ಕ್ರ್ಯಾಕರ್ಸ್, ಈಗ ಪಟಾಕಿಗಳು ನೋಡಿ ನೀವು ಮನೆಯಲ್ಲಿ ದೀಪಾವಳಿ ಹಬ್ಬಕ್ಕೆ, ಹಬ್ಬಗಳಿಗೆ ತಂದಿಟ್ಕೊಂಡಿರ್ತೀರ, ಗಣೇಶನ ಹಬ್ಬಕ್ಕೆ ಮನೆಯಲ್ಲೇ ಇಟ್ಟಿರ್ತೀರ ಕೆಲವೊಂದು ಸಲ. ಅದ್ರ ಮೇಲೆ ಒತ್ತಡ ಏರಿದಾಗ, ಅದಕ್ಕೆ ಭಾರ ಏರಿದಾಗ ಅದು ಬ್ಲಾಸ್ಟ್ ಆಗಿಬಿಡುತ್ತೆ ಇದ್ದಕ್ಕಿದ್ದಂಗೆ. ಅಥವಾ ಸುಮ್ಮನೆ ಇಟ್ಟಿದ್ರು ಬಿಸಿಯ ಶಾಖಕ್ಕೂ ಸಹ ಬಾಂಬ್ಗಳು ಬ್ಲಾಸ್ಟ್ ಆಗುತ್ತೆ ಎಷ್ಟೊಂದು ಕಡೆ. ಅದಕ್ಕೆ ಒತ್ತಡ ಏರಿದಾಗ ಅದು ರಿಯಾಕ್ಷನ್ ಆಗುತ್ತೆ. ಅದನ್ನೇ ನಾವೇನಂತ ಕರಿತೀವಿ? ಎಕ್ಸ್ಪ್ಲೋಷನ್ ಅಥವಾ ಬಾಂಬ್ ಅಂತ ಕರಿತೀವಿ. ಈಗ ಜ್ವಾಲಾಮುಖಿಗಳು ಸಂಭವಿಸೋದು ಅದೇ ರೀತಿಯಲ್ಲಿ. ಒತ್ತಡ ಜಾಸ್ತಿ ಆದಾಗ ಭೂಮಿಯ ತಾಪಮಾನ ಕೆಳಗಡೆ, ಭೂಮಿಯ ತಳಭಾಗದಲ್ಲಿ ಒತ್ತಡ ಜಾಸ್ತಿ ಆದಾಗ ಈ ಜ್ವಾಲಾಮುಖಿಗಳು ಸಂಭವಿಸುತ್ತೆ. ಓಕೆನಾ? ಇದಿಷ್ಟು ನಾನು ಫೋರ್ ಪಾಯಿಂಟ್ ಒನ್ನಲ್ಲಿ ತೆಗೆದಿರುವಂತಹ ನೇರವಾದಂತಹ ಮತ್ತು ಸುಲಭವಾದಂತಹ ಪ್ರಶ್ನೆಗಳು. ಓಕೆನಾ? ಇನ್ನು ಪಾರ್ಟ್ ಟೂನಲ್ಲಿ ಇನ್ನೂ ಕೆಲವೊಂದು ಪ್ರಶ್ನೆಗಳಿದೆ ಈ ಪಾಠಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇದಿಷ್ಟು ಕ್ವಶನ್ಸು ನಾನು ಇವಾಗ ತೆಗೆದಿರುವಂಥದ್ದು. ಡೈರೆಕ್ಟ್ ಆ್ಯಂಡ್ ಈಸಿ. ಓಕೆನಾ? ಕ್ವಶನ್ ಆನ್ಸರ್ಸ್ ತೆಗೆದಿರುವಂಥದ್ದು. ಇದು ಪಾರ್ಟ್ ಒನ್. ಪಾರ್ಟ್ ಒನ್ ಇದು. ಓಕೆನಾ? ಇದಿಷ್ಟು ಕ್ವಶನ್ಸು. ಪಾ ಇನ್ನೂ ಇದರಲ್ಲೇ ನೇರವಾದಂಥ ಮತ್ತು ಸುಲಭವಾದಂಥ ಕ್ವಶನ್ ಆನ್ಸರ್ಸ್ ಬರುತ್ತೆ. ಇದಿಷ್ಟು ಈ ಚಾಪ್ಟ್ರಲ್ಲಿ, ಈ ಕ್ಲಾಸಲ್ಲಿ ನಾನು ಡಿವೈಡ್ ಮಾಡ್ಕೊಂಡಿರುವಂತಹ ಕ್ವಶನ್ಸು. ಇಲ್ಲಾಂದರೆ ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ಇಲ್ಲಿಗೆ ಈ ಇಷ್ಟು ಕ್ವಶನ್ ಆನ್ಸರ್ಸನ್ನು ಆದಷ್ಟು ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ಕಷ್ಟ ಇದೆ ಕನ್ನಡದಲ್ಲಿ ಅರ್ಥ ಮಾಡಿಕೊಂಡು ಅದನ್ನು ಇಂಗ್ಲೀಷಲ್ಲಿ ಬರೆಯೋದಕ್ಕೆ.
ಸೊ ತುಂಬ ಯಾರು ಕನ್ನಡ ಮೀಡಿಯಮಿಂದ ಬಂದಿರ್ತಾರೆ ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಈ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಫ್ರೇಮ್ ಮಾಡಿ ನಿಧಾನಕ್ಕೆ ನಾನು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿರ್ತಾರೆ ಅವ್ರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Then ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ ಏನು ಬರುತ್ತೆ ಅದರದ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಓಕೆನಾ? ನೆಕ್ಸ್ಟ್ ಇದೇ ಫೋರ್ ಪಾಯಿಂಟ್ ಒನ್ನಲ್ಲೇ ನೆಕ್ಸ್ಟ್ ಕ್ವಶನ್ ಆನ್ಸರ್ಸಲ್ಲಿ ಸಿಗೋಣ, ಓಕೆನಾ? Thank you my dear students. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ?